Audio Jungle. Audio Jungle.
ಯರೇಹಂಚಿನಾಳದಲ್ಲಿ ಗಣೇಶೋತ್ಸವ ಸಂಭ್ರಮದಿಂದ ವಿಸರ್ಜನೆ ಆಚರಣೆ, ನಿವೃತ್ತಿ ಹೊಂದಿದ ಶಿವಣ್ಣನಿಗೆ ಸನ್ಮಾನ ಜರುಗಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಶ್ರೀ ಶರಣಬಸವೇಶ್ವರ ಸೇವಾ ಸಮಿತಿ ಗೆಳೆಯರ ಬಳಗ ಹಾಗೂ ವಿಘ್ನೇಶ್ವರನ ಯುವಕ ಮಂಡಳಿ ಸಂಘದ ವತಿಯಿಂದ ಜಂಟಿ ಇವರ ನೇತೃತ್ವದಲ್ಲಿ ಗೆಳೆಯರ ಬಳಗದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಸೇರಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಯರೇಹಂಚಿನಾಳ ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ 5 ದಿನಗಳ ಕಾಲ ಗಣೇಶನಿಗೆ ಪೂಜೆ ಸಲ್ಲಿಸಲಾಯಿತು. ಗಣೇಶನ ವಿಸರ್ಜನೆ ಪ್ರಯುಕ್ತ ಯರೇಹಂಚಿನಾಳ ಗ್ರಾಮದಲ್ಲಿ 45 ವರ್ಷದ ಕಾಲ ನಿಷ್ಠಾವಂತರಾಗಿ ಅಂಚೆ ಕಚೇರಿಯಲ್ಲಿ ಒಳ್ಳೆ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಳಗಿ ಅವರಿಗೆ ಶ್ರೀ ಶರಣಬಸವೇಶ್ವರ ಸೇವಾ ಸಮಿತಿ ಹಾಗೂ ವಿಘ್ನೇಶ್ವರ ಯುವಕ ಮಂಡಳಿ ಸಂಘದ ವತಿಯಿಂದ ಜಂಟಿಯಾಗಿ ಗಣೇಶ ವಿಸರ್ಜನೆ ಪ್ರಯುಕ್ತ ಶನಿವಾರ ನಿವೃತ್ತಿ ಹೊಂದಿದ ಪೋಸ್ಟ್ ಮಾಸ್ಟರ್ ಶಿವಣ್ಣನವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾತನಾಡಿದರು. ನಿವೃತ್ತಿ ಹೊಂದಿರುವ ಶಿಕ್ಷಕರು ಮಾತನಾಡಿದರು. ಗಣೇಶನ ವಿಸರ್ಜನೆ ವೇಳೆಯಲ್ಲಿ ಮೂಗಣ್ಣದರ ಬಾಯಲ್ಲಿ ಗಣೇಶನ ಅದ್ದೂರಿಯಾಗಿ ವಿಸರ್ಜನೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅರ್ಚಕರು ಸೇರಿದಂತೆ ಸಂಘದ ಸಮಿತಿ ಸದಸ್ಯರೆಲ್ಲರೂ ಗಣೇಶನ ಕೃಪಾ ಆಶೀರ್ವಾದವನ್ನು ಪಡೆದುಕೊಂಡರು. ವರದಿ ಪಂಚಯ್ಯ ಹಿರೇಮಠ.
ಮಂಗಲಾತ್ಮ ಮನವ ಮುನಿದರೆ ಸರ್ವಯೋಗಿಗೆ ಮಂಗಲ ಮಂಗಲೆನ್ನಿರಿ ಮಂಗಲ ಗುರುದೇವಗೆನ್ನಿರಿ.
ನಾವು ಒಂದು ಪೋಸ್ಟ್ ಆಫೀಸ್ ಬೇಕಂತೇಳಿ ನಾವು ಇದಕ್ಕೆ ರಾಯರೆಡ್ಡಿ ಸಾಹೇಬರಿಗೆ ಒಂದು ಮನವಿ ಸಲ್ಲಿಸಿದ್ದೀವಿ ಈಗಾಗಲೇ. ಆದ್ರೂ ನಿಮಗೂ ದಯವಿಟ್ಟು ಇರಲಿ, ಅದ್ರದ್ದು ಒಂದು ಜವಾಬ್ದಾರಿ ಅನ್ನೋದು ಇವತ್ತು ಒಂದು ಪಂಚಾಯತಿ ಸದಸ್ಯರು ಇರ್ಬೋದು, ಯುವಕರು ಇರ್ಬೋದು. ಯಾಕಂತಂದ್ರ ಹಿಂದಿನ ಲೆಕ್ಕದಾಗಿರಕಲ್ಲ ಈಗ ಏನೋ ಅವ್ರು ಎಲ್ಲಿ ಆಫೀಸರ್ ಪೋಸ್ಟ್ ಆಫೀಸ್ ಎಲ್ಲಿ ಐತೆ ಅಂತ ಕೇಳಿದ್ರು ಒಬ್ಬ ಮನುಷ್ಯನಿಗೆ ಪೋಸ್ಟ್ ಆಫೀಸ್ ಅನ್ನೋದು ಗೊತ್ತಾಗ್ಬೇಕಲ್ಲ. ಇಷ್ಟು ದಿನ ಅವ್ರ ಮನೆ ಇತ್ತು ಪೋಸ್ಟ್ ಆಫೀಸ್ ಹೋಗ್ತೀನಿ ಅಂತಿದ್ರು, ನೀವ್ ಎಲ್ಲಿ ಹೋಗಾರು? ಇನ್ನು ನಮ್ಮ ಜವಾಬ್ದಾರಿ ಏನದ, ನಮ್ಮ ಗ್ರಾಮ ಆಯ್ತು ಒಂದು ಯುವಕರ ಆಯ್ತು ಅದು ಕಳ್ಕಳಿ ಇರ್ಬೇಕು. ಒಂದು ನಾವು ಮನವಿ ಎಲ್ಲೇ ಹೋದ್ರು ಪಂಚಾಯತಿಲಿಂದ ನಾನು ಮೆಂಬರ್ ಅದ್ರೆ ಅದು ನಿಮ್ ಪಂಚಾಯತಿದ್ ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸ್ರಿ. ನಾನು ಇನ್ನೊಮ್ಮೆ ಹೆಚ್ಚು ಒತ್ತಡ ಕೊಟ್ಟು ನಾ ಮನವಿ ಸಲ್ಲಿಸ್ ನಮ್ಮ ರೈತ ಸಂಘದಿಂದ ನಾನು ಮನವಿ ಸಲ್ಲಿಸ್ತೀನಿ. ನೀವಾದ್ರೂ ಒಂದು ಇರ್ಲಿ, ಹೆಚ್ಚಿನ ಕಳ್ಕಳಿ ಇರ್ಬೇಕು. ಒಂದು ಆಫೀಸ್ ಬೇಕು ನಮ್ಮ ಊರಿಗೆ. ಆಫೀಸ್ ತರನ ಒಂದು ಒಳ್ಳೆ ಕಾರ್ಯ, ಒಂದು ಬಂದವ್ರಿಗೆ ಹೋದವ್ರಿಗೆ ಒಂದು ಕಾರ್ಯ ಮಾಡಂತ ಕೆಲಸ ಆಕೈತಂತ ಈ ಮೂಲಕ ಹೇಳ್ತೀನಿ. ಇದು.
ಬಸವೇಶ್ವರ ಹಾಗೂ ಬಸವೇಶ್ವರ ಸೇವಾ ಸಮಿತಿಯ ಯಾವತ್ತು ಸದಸ್ಯ ಬಂಧುಗಳೇ, ಗ್ರಾಮದ ಹಿರಿಯರೇ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಆರಕ್ಷಕ ಇಲಾಖೆಯ ಸಿಬ್ಬಂದಿ, ಇವತ್ತು ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ವಿಘ್ನೇಶ್ವರನ ವಿಸರ್ಜನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೂರಿನವರಾದಂತಹ ಶ್ರೀ ಶಿವಣ್ಣ ಯಾಳಗಿಯವರ ಸುಮಾರು 45 ವರ್ಷ ಅಂಚೆ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನ ಹೊಂದ್ತಾ ಇದ್ದಾರೆ. ಆ ನಿವೃತ್ತಿಯ ಒಂದು ಗೌರವಕ್ಕೋಸ್ಕರವಾಗಿ ಈ ಸೇವಾ ಸಮಿತಿಯವರು ಅವರನ್ನು ಸನ್ಮಾನಿಸಲಿದ್ದಾರೆ. ಮನುಷ್ಯನಿಗೆ ಅವರು ತಾವು ಮಾಡಿರ್ತಕ್ಕಂಥ ಸೇವೆ ಎಷ್ಟು ಸಫಲ ಆಗೈತಿ, ಜನರು ನಮ್ಮನ್ನು ಎಷ್ಟು ಗುರುತಿಸ್ತಾರೆ ಅಂತಕ್ಕಂಥದ್ದು, ಇಂತಹ ಗೌರವಗಳು ಕಂಡು ಬಂದಾಗ ಅಂತಂದ್ರ ನಮ್ಮ ಸೇವೆಗೆ ಒಂದು ಬೆಲೆ ಬರ್ತೈತಿ. ಯಾವತ್ತೇ ನಮ್ಮ ಸೇವೆ ನಾವ್ ಯಾಕಂದ್ರ ಸರ್ಕಾರದ ಒಪ್ಕೊಳ್ತೀವಿ, ಅದಕ್ಕ ಸರಿಯಾಗಿ ನಾವು ಸರ್ಕಾರಕ್ಕೆ ಸೇವೆಯನ್ನ ಮಾಡಬೇಕು. ಒಬ್ಬ ಇಲಾಖೆ ಅಂದ್ರೆ ತಾಯಿ ಇದ್ದಂಗೆ. ನಾವು ಇಲಾಖೆಯ ನೌಕರಿ ಮಾಡ್ತೀವಿ ಅಂತಂದ್ರ ಇಲಾಖೆಯ ಮಕ್ಕಳಿದ್ದಂಗೆ. ನಾವು ಒಳ್ಳೆಯ ಸೇವೆಯನ್ನು ಮಾಡಿದ್ರೆ ಮಾತ್ರ ನಮ್ಮ ತಾಯಿಗೆ ಗೌರವ ಬರ್ತೈತಿ, ಇಲಾಖೆಗೆ ಒಂದು ಹೆಮ್ಮೆ ಬರ್ತೈತಿ. ಅಂತ ಹೆಮ್ಮೆ ತರ್ತಕ್ಕಂಥ ಕೆಲಸವನ್ನ ಶ್ರೀ ಶಿವಣ್ಣ ಯಾಳಗಿಯವರು ಮಾಡಿದ್ದಾರೆ. ಅವರಿಗೆ ಶರಣು ಮತ್ತು ವಿಘ್ನೇಶ್ವರ ಆಯುರಾರೋಗ್ಯವನ್ನ ಕೊಟ್ಟು ಕಳಿಸಲು ಹೇಳಿ ತಮ್ಮಲ್ಲಿ.
25 ವರ್ಷ ಅಂಚೆ ಕಚೇರಿಯಲ್ಲಿ ಸೇವೆ ಸಲ್ಲಿಸಿದಂತ ಶಿವಣ್ಣ ಯಾಳಗಿ ಇವರು ಇವತ್ತು 35 ನಮ್ಮ ಬಸವೇಶ್ವರ ಭಜನೆ ಸೇವಾ ಸಮಿತಿ ಹಾಗೂ ವಿಘ್ನೇಶ್ವರ ಸೇವಾ ಸಮಿತಿಯಿಂದ ಅವರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮ ಹಾಗೂ ಆ ಏನು ಅವರು ಎಲ್ಲ ಯುವಕರು ಸೇರಿ ವಿಜೃಂಭಣೆಯಿಂದ ಒಂದು ಅವರಿಗೆ ಸನ್ಮಾನಿಸಲಾಯಿತು. ಇವ್ರು ಏನಂದ್ರೆ ಇವರು ಅವ್ರ ಸೇವೆ ಸಲ್ಲಿಸಿದ್ದು ದೊಡ್ಡದು. ಎಷ್ಟಂದ್ರೆ ಇವತ್ತು ಸಣ್ಣ ಹುಡುಗರು ದೊಡ್ಡ ಹುಡುಗರು ಯಾರಿಗೂ ಏನು ಭೇದ ಭಾವ ಅವ್ರು ಏನು ಸೇವೆ ಸಲ್ಲಿಸಿ ಅವ್ರೇನು ಮನೆ ಎಲ್ಲ ಏನೋ ಮಾಡ್ಕೊಂಡು ಅವ್ರಿಗೆ ಒಂದು ಸಣ್ಣ ಒಂದು ಸಣ್ಣ ಫೋನ್ ಮಾಡಿ ಹೇಳಿ ಅವ್ರ ಒಂದು ವಿಷಯ ಮುಟ್ಸಂತ ಕೆಲಸ ಇವತ್ತು ಸಣ್ಣ ಹುಡುಗರು ಮಾಡಲ್ಲ. ಆ ರೀತಿ ಅವರು ಅಷ್ಟು ಸೇವೆ ಸಲ್ಲಿಸಿ ಅವ್ರು ಮಾಡ್ಯಾರ. ಇನ್ನು ಅವರ ತಂದೆಯವರು ಹಂಗ ಸೇವೆ ಸಲ್ಲಿಸಿದ್ರು. ಅವ್ರ ವಿದ್ಯೆನ ಅವ್ರಿಗೆ ಅದು ದೊರೆತು. ಅವ್ರು ಏನೋ ಒಂದು ಶಾಣ ಹೆಚ್ಚಿನ ಪ್ರಮಾಣದ ಸೇವೆ ಸಲ್ಲಿಸ್ತಾರ. ಇವತ್ತು ಅವರು ಅದು ಇನ್ನೊಂದು ವಿಚಾರ ಏನಂದ್ರೆ ಅವರು ಒಂದು ಏನು ಬಾಡಿಗೆ ಮನೆಯಿಂದ ಸ್ವಂತ ಮನೆಯಲ್ಲಿ ಒಂದು ಸೇವೆ ಸಲ್ಲಿಸ್ಯಾರ ಅಂದ್ರ ಅವ್ರಿಗೆ ಹೆಚ್ಚಿನ ರೀತಿಯಾಗಿ ಅಭಿನಂದನೆ ಸಲ್ಲಿಸ್ಬೇಕಾಗತ್ತೆ ಈ ದೈವದ ಮೂಲಕ. ಆ ಬೇರೆ ಕಡೆ ಆದ್ರೆ ಎಲ್ಲಿ ಬಾಡಿಗೆ ರೂಪದಾಗಿ ಬಾಡಿಗೆ ಕೊಡ್ತೈತೆ ಒಂದು ಸರ್ಕಾರ. ಅಂತದ್ದು ಭಾರತೀಯ ಸೇವೆ ಅವ್ರದ್ದೊಂದು ದೊಡ್ಡ ಸೇವೆ ಅಂತಂದು, ದೊಡ್ಡ ಕೊಡುಗೆ ಅಂತಂದು, ನಮ್ಮ ಊರಿಗೆ ದೊಡ್ಡ ಕೊಡುಗೆ ಅಂತ ನಾವು ಬಂದು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ದೈವದ ಮೂಲಕ ನಾನು ಧನ್ಯವಾದಗಳು.
ಪಾರಜಾರ ಮಾದೇ.